Welcome to Story Hub.
Hello ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನಿವತ್ತೊಂದು ಪುರಾಣದ ಕತೆ ತೊಗೊಂಡು ಬಂದಿದ್ದೀನಿ ಮಕ್ಕಳೇ. ನಾವು ಇತ್ತೀಚೆಗಷ್ಟೇ ದಸರಾ ಹಬ್ಬ ಮಾಡಿದ್ವಲ್ಲ, ಆ ಹಬ್ಬದಲ್ಲಿ ನಾವೆಲ್ಲ ಬನ್ನಿ ಕೊಟ್ವಲ್ಲ, ಅದಕ್ಕೆ ಸಂಸ್ಕೃತದಲ್ಲಿ ಶಮಿ ಅಂತ ಹೇಳ್ತಾರೆ. ಅದರದ್ದೇ ಕತೆ ಮಕ್ಕಳೇ, ಕೇಳೋಕೆ ಇಷ್ಟಪಡ್ತೀರಲ್ಲ? ಸರಿ ಕೇಳಿ. ಹಿಂದೆ ಔಹಾರ್ವ ಅಂತ ಒಬ್ಬ ಮಹರ್ಷಿ ಇದ್ದರು. ಆ ಮಹರ್ಷಿ ಒಂದು ಕಾಡಿನಲ್ಲಿ ಒಂದು ತಮ್ಮ ಕುಟೀರವನ್ನು ಹಾಕ್ಕೊಂಡು ಅಲ್ಲೇ ಇದ್ದರು. ಅವ್ರದ್ದು ಕೆಲಸ ಬಂದು ಬರೀ ದೇವರ ಅರ್ಚನೆ, ದೇವರ ಆರಾಧನೆ, ಜ್ಞಾನವನ್ನು ಸಂಪಾದನೆ ಮಾಡೋದು. ಹಾಗಾಗಿ ಅವರು ತಮ್ಮ ವಾಸವನ್ನು ಕಾಡಿನಲ್ಲೇ ಮಾಡಿಕೊಂಡು ಅಲ್ಲೇ ಇದ್ದರು. ಹಾಗೆ ಇರುವಾಗ ಅವರಿಗೆ ಒಬ್ಬ ಮಗಳಿದ್ಲು. ಆ ಮಗಳ ಹೆಸರೇ ಶಮಿ. ಶಮಿ ಅಂತ ಹೇಳಿದರೆ ತುಂಬ ಸುಂದರವಾಗಿ, ಬಹಳ ಅಂದರೆ ಬಹಳ ಸುಂದರವಾಗಿರುವಂತಹ ಹುಡುಗಿ. ಅವಳು ಅವರ ತಂದೆಗೆ ಬೇಕಾಗಿರುವಂತಹ ಎಲ್ಲ ಕೆಲಸವನ್ನು ಮಾಡಿಕೊಡ್ತಾ ಇದ್ಲು. ಪೂಜೆಗೆ ಬೇಕಾಗಿರೋ ಹೂಗಳು ಮತ್ತು ಹಣ್ಣುಗಳು ಮತ್ತು ಯಜ್ಞಕ್ಕೆ ಬೇಕಾಗಿರೋ ಕಟ್ಟಿಗೆಗಳು, ಅವ್ರ ತಂದೆಗೆ ಆಹಾರ ಮಾಡಿಕೊಡೋದು, ಹೀಗೆ ಎಲ್ಲ ಮಾಡುವಂತಹ ಒಬ್ಬ ಸುಂದರ ಹುಡುಗಿ ಆಗಿದ್ಲು. ಅದೇ ಆಶ್ರಮದ ಪಕ್ಕದಲ್ಲಿ ಒಬ್ಬ ಧೌಮ್ಯ ಮಹರ್ಷಿ ಅಂತ ಮಹರ್ಷಿ ಇದ್ದರು. ಇವರೂ ಸಹ ಅಷ್ಟೇ, ಇವರದು ಸಹ ಕೆಲಸ ಏನಪ್ಪ ಅಂತ ಹೇಳಿದ್ರೆ ಅದೇ ಕಾಡಿನಲ್ಲಿ ವಾಸ ಆಗಿದ್ದು ತಮ್ಮ ಜ್ಞಾನವನ್ನು ಬೆಳೆಸ್ಕೊಳ್ಳೋದು, ಹಾಗೆಯೇ ಹೊಸ ಹೊಸ ವಿಚಾರಗಳನ್ನು ತಿಳಿಯೋದು. ಅವರಿಗೂ ಸಹ ಒಬ್ಬ ಮಂದಾರ ಅನ್ನುವಂತಹ ಮಗ ಇದ್ದ. ಅವನೂ ಸಹ ಅಷ್ಟೇ, ಅಷ್ಟು ಸುಂದರ, ನೋಡಿದ ತಕ್ಷಣ ಎಲ್ಲರನ್ನ ಬೆರಗಾಗಿಸುವಂತಹ ಸೌಂದರ್ಯ ಅವನದಾಗಿತ್ತು. ಇವರಿಬ್ಬರೂ ಸಹ ಅಷ್ಟೇ, ಮಂದಾರ ಸಹ ಅಷ್ಟೇ, ಅವರ ತಂದೆಗೆ ಆಶ್ರಮದಲ್ಲೇ ಇದ್ದು ತಂದೆಗೆ ಬೇಕಾಗಿರುವಂತಹ ರಕ್ಷಣೆ ಮಾಡಿಕೊಳ್ಳುತ್ತಾ ಯಜ್ಞ ಹೋಮಗಳಿಗೆ ಬೇಕಾಗಿರುವ ಕಟ್ಟಿಗೆ, ಆಹಾರ ಪದಾರ್ಥ ಎಲ್ಲ ಅವಶ್ಯಕತೆಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾಯಿದ್ರು. ಒಂದಿನ ಔಹಾರ ಮಹರ್ಷಿ ಮತ್ತು ಧೌಮ್ಯ ಮಹರ್ಷಿಗಳು ಪರಸ್ಪರ ಭೇಟಿಯಾಗಿ ತಮ್ಮ ತಮ್ಮ ಮಕ್ಕಳ ಬಗ್ಗೆ ಮಾತನಾಡ್ತಾ ಕೂತ್ಕೊತಾರೆ. ಹಾಗೆ ಮಾತಾಡುವಾಗ ಇವರಿಬ್ಬರ ಮದುವೆಯನ್ನು ಮಾಡಿದ್ರೆ ನಾವು ಇಬ್ಬರು ಚೆನ್ನಾಗಿರ್ತೀವಿ ಅಂತ ಅವರು ನಿರ್ಧಾರ ಮಾಡ್ತಾರೆ. ಅದೇ ರೀತಿ ಅವರು ಶಮಿಗೂ ಮತ್ತು ಮಂದಾರನಿಗೂ ಮದುವೆ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಈಗಿನ ಥರ ಎಲ್ಲ ಆಡಂಬರದ ಮದುವೆ ಇರಲಿಲ್ಲ ಮಕ್ಕಳೇ ಆ ಕಾಲದಲ್ಲಿ. ಆ ಕಾಲದಲ್ಲಿ ಗುರು ಹಿರಿಯರ ಸಮಕ್ಷಮದಲ್ಲಿ ಎಷ್ಟು ಅವಶ್ಯಕತೆ ಇತ್ತು ಅಷ್ಟು ಜನನ ಕರೆದ್ಬಿಟ್ಟು ಮದುವೆ ಮಾಡ್ತಾಯಿದ್ರು. ಹೀಗೆ ಅವರು ಕಾಡಿನಲ್ಲೇ ಮದುವೆ ಆಗ್ತಾರೆ. ಇದಾದ ನಂತರ ಅವರಿಬ್ಬರು ತುಂಬ ಖುಷಿ ಖುಷಿಯಾಗಿ ಸಂತೋಷದಿಂದ ಅದೇ ಕಾಡಿನಲ್ಲಿ ವಾಸವಾಗಿರ್ತಾರೆ. ಹೀಗೆ ಒಂದು ದಿನ ತಮ್ಮ ತಂದೆಗೆ ಎಲ್ಲ ಸಹಾಯವನ್ನು ಮಾಡಿ ಆದ ಮೇಲೆ, ಸರಿ ಒಂದು ಕ್ಷಣ ಈ ಕಾಡನ್ನು ಸುತ್ತಿಕೊಂಡು ಬರೋಣ ಅಂತ ಹೇಳಿ ಅವರಿಬ್ಬರು ಹೊರಡ್ತಾರೆ. ಹಾಗೆ ಹೊರಟಾಗ ಅವರಿಗೆ ದಾರಿ ಮಧ್ಯದಲ್ಲಿ ಹಣ್ಣು ಹಂಪಲು ಕಟ್ಟಿಗೆ ಎಲ್ಲ ಸಿಕ್ಕಿದ್ದನ್ನು ಅವರು ಸಂಗ್ರಹ ಮಾಡ್ತಾರೆ. ಹಾಗೆ ದಾರಿನಲ್ಲಿ ಮುಂದೆ ಹೋಗ್ತಿರುವಾಗ ಒಬ್ಬ ಗಣಪತಿಯ ಭಕ್ತ ಆಗಿರುವಂತಹ ಮೃಷಂಡಿ ಅನ್ನೋರು ಸಿಗ್ತಾರೆ. ಆತ ಏನು ಮಾಡಿರ್ತಾರೆ, ತಿಲಕವನ್ನು ಹಚ್ಚುವ ಜಾಗದಲ್ಲಿ ಆ ಗಣಪತಿಯ ಭಕ್ತ ಆಗಿರೋದ್ರಿಂದ ಆನೆಯ ಸೊಂಡಿಲನ್ನು ಅವರು ತಿಲಕವಾಗಿ ಇಟ್ಕೊಂಡಿರ್ತಾರೆ. ಇದನ್ನು ನೋಡಿದಂತಹ ಶಮಿ ಮತ್ತು ಮಂದಾರ, ಓಹೋ ಏನು ಭೃಷಂಡಿ, ನೀನು ಹಣೆಯ ಮೇಲೆ ತಿಲಕವನ್ನು ಅಥವಾ ಕುಂಕುಮವನ್ನು ಇಟ್ಟುಕೊಂಡಿಲ್ಲ, ಯಾಕೆ, ನಿನಗೆ ಸಿಗಲಿಲ್ಲವೇ, ಸೊಂಡಿಲನ್ನೇ ಹಾಕಿರುವೆ ಎಂದು ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಆ ಭೃಷಂಡಿಗೆ ಕೋಪ ಬಂದ್ಬಿಡುತ್ತೆ. ಆ ಕೋಪ ಬಂದು ಅವರೇನು ಹೇಳ್ತಾರೆ, ನೀವು ಮರವಾಗಿರಿ ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ. ಇದನ್ನು ಕೇಳಿದಂತಹ ಮಂದಾರ ಮತ್ತು ಶಮಿ ಏನು ಮಾಡ್ತಾರೆ, ಅವ್ರ ತಂದೆ ಇರೋ ಜಾಗಕ್ಕೆ ಬರ್ತಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ಅವರು ಇನ್ನೇನು ಮರವಾಗಿ ಬಿಟ್ಬಿಡ್ತಾರೆ. ಆವಾಗ ತಮ್ಮ ಮಕ್ಕಳು ಎಷ್ಟು ಚಂದ, ಸೌಂದರ್ಯವತಿ, ಒಳ್ಳೆಯ ಗುಣ ಎಲ್ಲವನ್ನು ಇಟ್ಟಿರುವಂತಹ ಇವರು ಈ ರೀತಿಯಾಗಿ ಮರ ಆಗುವುದನ್ನು ತಂದೆ ಇಬ್ಬರು ಕಣ್ಣಿಂದ ನೋಡೋದಕ್ಕಾಗೋದಿಲ್ಲ. ಹಾಗೇನು ಮಾಡ್ತಾರೆ, ಅವರು ನೇರವಾಗಿ ಗಣೇಶ ಇರುವಂತಹ ಜಾಗ ಅಂದರೆ ಕೈಲಾಸಕ್ಕೆ ಹೋಗ್ತಾರೆ. ಮತ್ತು ಔಹಾರ್ಹ ಮಹರ್ಷಿ ಮತ್ತು ಧೌಮ್ಯ ಮಹರ್ಷಿಗಳು ಸಹ ಗಣಪತಿಯ ಬಹಳ ಭಕ್ತರಾಗಿರ್ತಾರೆ. ಅವರು ಗಣೇಶನ ಹತ್ರ ಹೋಗ್ಬಿಟ್ಟು ತಮ್ಮ ಮಕ್ಕಳಿಗೆ ಈ ರೀತಿ ಅನ್ಯಾಯ ಆಗಿದೆ ಅಂತ ಎಲ್ಲ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಭೃಷಂಡಿ ಒಬ್ಬ ಮಹಾನ್ ಭಕ್ತ, ಆತನನ್ನು ಅಪಹಾಸ್ಯ ಮಾಡಿದ್ದಾರೆ. ಅಪಹಾಸ್ಯ ಮಾಡಿದಲ್ಲದೆ ಅವರ ಶಾಪಕ್ಕೆ ಗುರಿ ಸಹ ಆಗಿದ್ದಾರೆ. ಹಾಗಾಗಿ ನಾನು ಅವರನ್ನು ಅವರಿಂದ ಕಾಪಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ಹೇಳಿದ ಮೇಲೆ ಔಹಾರ ಮಹರ್ಷಿ ಮತ್ತು ಧೌಮ್ಯ ಮಹರ್ಷಿಗಳು ದಯವಿಟ್ಟು ಶಿಕ್ಷೆಯನ್ನು ಕಡಿಮೆ ಮಾಡಿ ಅಂತ ಕೇಳ್ಕೊತಾರೆ ಮಕ್ಕಳೇ. ಇದಾದ ಮೇಲೆ ಅವರೆಲ್ಲರೂ ವಾಪಸ್ಸು ಮತ್ತೆ ಬರ್ತಾರೆ. ಬಂದಾದಮೇಲೆ ದಿನೇ ದಿನೇ ಇವರು ಮರವಾಗೋದಕ್ಕೆ ಶುರು ಆಗ್ತಾರೆ. ಆಗ ಗಣಪತಿ ಹೇಳ್ತಾರೆ, ಸರಿ, ಅವರು ಮರವಾದರೂ ಏನಾಯಿತು, ಶಮಿ ಯಜ್ಞ ಯಾಗಗಳಲ್ಲಿ ಮೊದಲಿಗೆ ಶಮಿ ಪತ್ರೆಯನ್ನು ಅಂದರೆ ಶಮಿ ಗಿಡದ ಎಲೆಯನ್ನು ಪೂಜೆಗೆ ಬಳಸುವಂಥ ಯೋಗ್ಯವಾದ ಆಗಲಿ ಅಂತ ಹೇಳಿ ವರ ಕೊಡ್ತಾರೆ. ಹಾಗೆಯೇ ಮಂದಾರನಿಗೆ ನೀನು ಭೂಮಿಯ ಮೇಲೆ ಒಂದು ಒಳ್ಳೆಯ ಮಂದಾರ ಪುಷ್ಪವಾಗಿ ಬೆಳೆದು ಎಲ್ಲರ ಮನೆಯ ಪೂಜೆಗಳಲ್ಲಿ ನೀನು ಪೂಜೆ ಎಲ್ಲ ದೇವರಿಗೆ ಇಟ್ಟು ಪೂಜೆ ಆಗುವಂಥ ಒಬ್ಬ ಹೂವಾಗುವಂತ ಹೇಳಿ ಹೀಗೆ ಒಂದು ಶಾಪದ ಕಡಿಮೆ ಮಾಡ್ತಾರೆ. ಶಾಪ ಏನು ಕೊಟ್ಟಿರ್ತಾರಲ್ಲ ಆ ಶಾಪದ ಒಂದು ಮಿತಿಯನ್ನು ಕಡಿಮೆ ಮಾಡ್ತಾರೆ. ಹೀಗೆ ಶಮಿ ಮತ್ತು ಮಂದಾರ ಏನು ಮಾಡ್ತಾರೆ, ಭೂಮಿ ಮೇಲೆ ಶಮಿ ಶಮಿ ವೃಕ್ಷವಾಗಿ, ಮಂದಾರ ಹೂವಿನ ಗಿಡವಾಗಿ ಬೆಳೀತಾರೆ. ನೋಡಿದ್ರಲ್ಲ ಮಕ್ಕಳೇ, ಈ ಕಥೆಯ ನೀತಿ ಏನಪ್ಪ ಅಂತ ಹೇಳಿದ್ರೆ, ನಾವು ಯಾರನ್ನು ಅಪಹಾಸ್ಯ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಅವರವರಿಗೆ ಅವ್ರದ್ದೇ ಆಗಿರ್ತಕ್ಕಂತಹ ಮಿತಿಗಳಿರ್ತವೆ. ನಾವು ನಕ್ಕರೆ ಗೊತ್ತಿಲ್ಲ, ಯಾರ ಶಾಪಕ್ಕಾದರೂ ನಾವು ಗುರಿಯಾಗಬಹುದು. ಸೊ ಇದ್ರ ಕತೆ ನೀತಿ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಹೀಗೆ ಶಮಿ ಮತ್ತು ಮಂದಾರ ನಮ್ಮ ಭೂಮಿ ಮೇಲೆ ಬೆಳೆಯೋಕ್ಕೆ ಶುರು ಮಾಡ್ತಾರೆ. ಮುಂದಿನ ಒಂದು ಕಥೆಯಲ್ಲಿ ನಾನು ಈ ಶಮಿ ಗಿಡದ ಎಲೆಗಳು ಕೊಡುವಾಗ ನಾವು ಬನ್ನಿ ಬಂಗಾರ ಆಗಲಿ ಅಂತ ಹೇಳ್ತೀವಿ. ಇದಕ್ಕೂ ಸಹ ಒಂದು ಪುರಾಣದಲ್ಲಿ ಕತೆ ಇದೆ ಮಕ್ಕಳೇ. ಆ ಕಥೆಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನೀವು ಈ ಕಥೆಯನ್ನು ಕೇಳಿ ಮತ್ತು ಜೀವನದಲ್ಲಿ ಒಂದು ಮಾತ್ರ ನೆನಪಿಟ್ಕೊಳ್ಳಿ, ಯಾವಾಗಲೂ ನಾವು ತಂದೆ ತಾಯಿಯವ್ರಿಗೆ ಮತ್ತು ಗುರು ಹಿರಿಯರಿಗೆ ಗೌರವವನ್ನು ಸಲ್ಲಿಸಬೇಕು. ಹಾಗೆಯೇ ಯಾರನ್ನು ನೋಡಿದರೂ ಅಪಹಾಸ್ಯ ಮಾಡಬಾರದು. ಇದು ಈ ಕಥೆಯ ನೀತಿಯಾಗಿದೆ. ಅರ್ಥ ಆಯ್ತಲ್ಲ? ಮತ್ತೆ ಪುನಃ ಇನ್ನೊಂದು ಕಥೆಯ ಜೊತೆಗೆ ಇನ್ನೊಂದು ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿರಿ, ನಗ್ತಾ ಇರಿ. ಆದರೆ ಯಾರನ್ನು ನೋಡಿ ಅಪಹಾಸ್ಯ ಮಾಡುವಂತಹ ಕೆಲಸವನ್ನು ಮಾಡಬೇಡಿ ಅಂತ ಹೇಳ್ತಾ ಈ ಕಥೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.